ಖುಷಿ ಬಟ್ಟೆ ಹೋಗು, ಖುಷಿ ಮಲ್ಕೋ ಹೋಗಿ.
ರಗ್ಗು ಹಚ್ಕೊಂಡಿದ್ದೀನಿ.
ಓಕೆ, ಹಲೋ, ಹಾಯ್, ನಮಸ್ಕಾರ, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಸೊ ಇವತ್ತಿನ ಒಂದು ಡೈಲಿ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಡಿಸ್ಟರ್ಬೆನ್ಸ್ ತುಂಬ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವತ್ತಂತೂ ವಿಪರೀತನೇ ಕೆಲಸ ಇದೆ ಅಂತ ಹೇಳ್ಬೋದು. ಡಿಸ್ಟರ್ಬೆನ್ಸ್ ಅಂತೂ ಹೊರಗಡೆ ನಾಯಿಗಳು ಬೊಗಳ್ತಾ ಇದೆ, ಹಾಗೆ ಒಳಗಡೆ ಏನಪ್ಪ ಸೌಂಡು ಅಂತ ಹೇಳಿದರೆ ಮೆಷಿನ್ಗೆ ಬಟ್ಟೆನ ಸಾರಿ ಬೆಡ್ಶೀಟ್ಗಳನ್ನ ಹಾಕಿದ್ದೀನಿ. ಕ್ಲೀನಿಂಗ್ ಇದೆ ಇವತ್ತು, ಮನೆ ಕ್ಲೀನಿಂಗು. ಹಾಗಾಗಿ ರಗ್ಗು ಬೆಡ್ಶೀಟು ಎಲ್ಲನೂ ಕೂಡ ಮಿಷಿನ್ಗೆ ಹಾಕ್ತಾ ಇದ್ದೀನಿ. ಒಂದು ರೌಂಡ್ ತೊಗೊಂಡೋಗಿ ಹಾಕಿದ್ದೀನಿ, ಇವಾಗ ನೆಕ್ಸ್ಟು ಸೆಕೆಂಡ್ ರೌಂಡ್ ಹಾಕಿದ್ದೀನಿ. ಇನ್ನೂ ಇವತ್ತು ಒಂದು ನಾಲ್ಕು ರೌಂಡ್ ನಾಲ್ಕು ಸಾರಿ ಆಗುತ್ತಾ ಐದು ಸಾರಿ ಆಗುತ್ತಾ ಗೊತ್ತಿಲ್ಲ. ಬಟ್ಟೆಗಳ ಕೆಲಸ, ಕಾಟು, ರೂಮ್ಸ್ದು ಎಲ್ಲ ಬೆಡ್ಶೀಟ್ಗಳನ್ನು ಮಿಷಿನ್ಗೆ ವಾಷಿಂಗ್ ಹಾಕಬೇಕು, ಹಾಗೆ ರಗ್ಗಳಾಗಿರ್ಬೋದು ಎಲ್ಲನೂ ಕೂಡ ಮಿಷಿನ್ಗೆ ಹಾಕಬೇಕು. ಇವತ್ತು ತಿಂಡಿ ಬಂದು ಪೊಂಗಲ್ ಮಾಡಿದ್ದೆ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನನ್ನ ಮಗನಿಗೆ ಮತ್ತು ಹಸ್ಬೆಂಡ್ಗೆ ಇಬ್ಬರಿಗೂ ಹುಷಾರಿಲ್ಲ ಅಂತ ಹೇಳಿ. ಹಾಗಾಗಿ ಸಿಂಪಲಾಗಿ ಸ್ವಲ್ಪ ಪೊಂಗಲ್ನ ಮಾಡಿಕೊಟ್ಟಿದ್ದೆ. ನೆನ್ನೆ ಎಲ್ಲ ರೊಟ್ಟಿ ತಿನ್ನಿಸಿದೆ, ರೊಟ್ಟಿ ಗಂಜಿ ಅಂತೇಳಿ ಮಾಡಿಕೊಟ್ಟಿದ್ದೆ. ಇವಾಗ ಸ್ವಲ್ಪ ಮೆಣಸಿನ್ಕಾಳು ಜೀರಿಗೆ ಎಲ್ಲ ಹಾಕ್ತೀವಲ್ವ, ಹೆಲ್ತಿಗೂ ಒಳ್ಳೆಯದು. ಮತ್ತು ಇದಕ್ಕೆ ಜಾಸ್ತಿ ಆಯಿಲೆಲ್ಲ ಬಳಸೋ ಅವಶ್ಯಕತೆ ಏನಿರಲ್ಲ. ಹಂಗಾಗಿ ಪೊಂಗಲ್ನ ಮಾಡಿಕೊಟ್ಟೆ. ಅವನಿಗೆ ಟೆಸ್ಟ್ ಇದೆ, ತುಂಬ ಅಂದರೆ ತುಂಬ ಸುಸ್ತು ಅಮ್ಮ ಅಂತ ಹೇಳ್ತಿದ್ದ. ಆದರೂ ಏನು ಮಾಡೋಕ್ಕಾಗಲ್ಲ, ನಿನ್ನೆಯಿಂದ ಟೆಸ್ಟು ಸ್ಟಾರ್ಟ್ ಆಗೈತೆ. ಸಬ್ ನಿನ್ನೆ ಸಬ್ಜೆಕ್ಟ್ ಫಸ್ಟ್ ಸಬ್ಜೆಕ್ಟ್ ಇದ್ದಿದ್ದೆ ಕನ್ನಡ. ಹಂಗು ಹಿಂಗು ಮಾಡಿ ಹೋಗೋಕ್ಕೆ ಆಗಲಿಲ್ಲ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಜ್ವರ ಇತ್ತು ಅವನಿಗೆ. ಹಾಗಾಗಿ ನಿನ್ನೆ ಟೆಸ್ಟಿಗೂ ಕಳ್ಸೋಕ್ಕಾಗಲಿಲ್ಲ. ಇವತ್ತಾದರೂ ಹೋಗಿದ್ದು ಬರಲಿ ಅನ್ನೋ ಕಾರಣಕ್ಕೆ ಹೋಗಿ ಎಕ್ಸಾಮ್ ಟೆಸ್ಟ್ ಆದರೂ ಬರೆಯಪ್ಪ, ಅದಾದಮೇಲೆ ಆಗಲಿಲ್ಲ, ತೀರಾ ಸುಸ್ತು ಅಂತ ಬೆಳಗ್ಗೆ ಅವನಿಗೆ ಕೂತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ತೀರಾ ಸುಸ್ತು ಅಂತ ಇದ್ದ. ಟೆಸ್ಟ್ ಬರೀ, ಬರೋದ್ಮೇಲೆ ನಿನ್ಗೆ ಆಗಲಿಲ್ಲ ಅಂತಂದರೆ ಮ್ಯಾಮ್ಗೆ ಹೇಳ್ಬಿಟ್ಟು ಕಾಲ್ ಮಾಡು, ಅಪ್ಪ ಬಂದು ಕರ್ಕೊಬಂದ್ಬಿಡ್ತಾರೆ ಅಂತ ಹೇಳಿ ಅವನನ್ನು ಸ್ಕೂಲಿಗೆ ಕಳಿಸ್ದೆ. ಸ್ಕೂಲ್ಗೆ ಕಳಿಸಿದ್ಮೇಲೆ ನಾನು ಇಲ್ಲಿ ನೋಡ್ತಾ ಇರ್ಬೋದು, ಏನಪ್ಪ ಇದು ಮಾಡ್ತಾ ಇರೋದು ಕೆಲಸ ಅಂತ. ಪಾತ್ರೆಗಳೆಲ್ಲನೂ ತೆಗೆದು ತೆಗೆದು ಬೋಸೆಗಳು ತುಂಬಿದ್ದೀನಿ ಫ್ರೆಂಡ್ಸ್. ನಮಗೆ ಇವಾಗ ಉಪವಾಸದ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಸೊ ಆ ಕಾರಣ ಮನೆ ಕ್ಲೀನಿಂಗ್ನ ಶುರು ಮಾಡ್ಕೊಂಡಿದ್ದೀನಿ ಇವತ್ತಿಂದ. ಇನ್ನು ಯಾವಾಗ ನೆಕ್ಸ್ಟು ಮಂಡೇ ಹಬ್ಬ ಇರೋದು, ಭಾನುವಾರ ಬಂದು ಏಕಾದಶಿ ಬೀಳುತ್ತೆ, ಸೋಮವಾರ ನಾವು ಬಂದು ಎಡೆ ಇಕ್ಕುವಂಥದ್ದು, ಅಂದರೆ ಈ ಹಿರಿಕರುಗಳಿಗೆಲ್ಲ ಎಡೆ ಇಕ್ತಾರಲ್ಲ ಆ ಹಬ್ಬ ಸೋಮವಾರ ಇರೋದು. ಹಂಗಾಗಿ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಡೀಪ್ ಕ್ಲೀನಿಂಗ್ ಏನು ಅಂತ ಏನಿಲ್ಲ, ಈಗ ಒಂದು ಟ್ವೆಂಟಿ ಒನ್ ಮಂತ್ಸ್ ಬ್ಯಾಕು ನಮ್ಮ ಚಿಕ್ಕ ಮಾವ ಅಂದರೆ ನಮ್ಮ ಯಜಮಾನ್ರು ಚಿಕ್ಕಪ್ಪ ತೀರೋಗಿದ್ರು. ಆವಾಗ ಫುಲ್ ಡೀಪ್ ಕ್ಲೀನ್ ಎಲ್ಲ ಮುಗಿಸ್ಕೊಬಿಟ್ಟಿದ್ದೆ ಮನೆಯದು. ಹಾಗಾಗಿ ತುಂಬ ಅಂದರೆ ತುಂಬಾ ಎಲ್ಲ ಕ್ಲೀನಿಂಗು ಏನಿಲ್ಲ, ಸಿಂಪಲಾಗಿ ಮಾಡ್ಕೊಳ್ಳೋದಷ್ಟೇ. ಕಿಚನ್ ಕ್ಲೀನಿಂಗ್ ಒಂದು ನೀಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲಾನು ತೆಗೆದು ಈ ರೀತಿನಲ್ಲಿ ಹರಡ್ಕೊಂಡು ಕೂತಿದ್ದೀನಿ ಅಂತ ಹೇಳ್ಬೋದು. ಇವಾಗ ಈ ಪಾತ್ರೆ ಎಲ್ಲ ತೆಗೆದು ಆಚೆಗೆ ಹಾಕ್ಬಿಟ್ಟು ಸ್ವಲ್ಪ ಗಂಜಲಿನ ನೀರು ಹಾಕ್ಕೊಂಡು ಫ್ರಿಡ್ಜೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಅಡುಗೆ ಮನೆಯೆಲ್ಲ ಒರೆಸ್ಕೊಂಡು ಮನೆಯೆಲ್ಲ ಮಾಮೂಲಿ ಬೆಡ್ಶೀಟ್ಗಳೆಲ್ಲ ಮಿಷಿನ್ಗೆ ಹಾಕ್ತಾಯಿದ್ದೀನಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಧೂಳೆಲ್ಲ ಮೊನ್ನೆನೇ ಅಂದರೆ ಭಾನುವಾರನೇ ತೊಳ್ಕೊಂಡೆ. ಇನ್ನೇನೆ ಸೋಮವಾರ ಆಗಿರೋದ್ರಿಂದ ವಾರ ಫಟಾಫಟ್ ಅಂತ ವಾರ ಮಾಡ್ಕೋಬೇಕಾಗಿತ್ತು. ಭಾನುವಾರನೇ ಧೂಳೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗ ಬೆಡ್ಶೀಟೆಲ್ಲ ಹಾಕ್ತಾಯಿದ್ದೀನಿ. ಜೊತೆಗೆ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಪಾತ್ರೆನೂ ತೊಳ್ಕೊಬೇಕು. ಸ್ನಾನ ಎಲ್ಲ ಮುಗಿಸ್ಕೊಂಡು ನೋಡೋಣ ಎಷ್ಟೊತ್ತಿಗಾಗುತ್ತೆ. ಸ್ವಲ್ಪ ಹಾಗೆ ವಿಂಡೋಸ್ಗಳೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆದಷ್ಟು ಇವತ್ತೇ ಮುಗಿಸ್ಕೋಬೇಕು. ಇನ್ನು ನಾಳೆ ಸ್ವಲ್ಪ ವಾಶ್ ವಾಶ್ರೂಮ್ ಕ್ಲೀನಿಂಗ್ ಎಲ್ಲ ಇರುತ್ತೆ. ವಾಶ್ರೂಮ್ ಕ್ಲೀನಿಂಗು ಮತ್ತು ಮ್ಯಾಟ್ಗಳು ವಾಶ್ ಮಾಡೋದು ಅದನ್ನೆಲ್ಲ ಹ್ಯಾಂಡ್ ವಾಶ್ ಕೈಯಲ್ಲೇ ತೊಳಿಬೇಕಲ್ವ. ಹಾಗಾಗಿ ನಾಳೆ ಅಷ್ಟು ಕೆಲಸ ಇರುತ್ತೆ. ಇವತ್ತು ಸದ್ಯಕ್ಕೆ ಕಿಚನ್ ಕ್ಲೀನಿಂಗ್ ಕಂಪ್ಲೀಟಾಗಿ ಮುಗಿಸ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಿಚನ್ ಕ್ಲೀನಿಂಗ್ ಅಂದರೆ ಪಾತ್ರೆ ಎಲ್ಲ ತೊಳೆದು ಅದನ್ನೆಲ್ಲ ಒರೆಸಿ ನೀಟಾಗಿ ಜೋಡಿಸ್ಕೊಂಡು ಹಾಗೆ ಬೆಡ್ಶೀಟ್ಗಳ ಕೆಲಸನೂ ಮುಗಿಸ್ಕೊಬಿಟ್ರೆ ನಾಳೆ ಬೇಕಿದ್ದರೆ ವಾಶ್ರೂಮ್ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಮ್ಯಾಟ್ಗಳನ್ನೆಲ್ಲ ವಾಶ್ ಮಾಡ್ಕೊಳ್ಳೋದು, ಜೊತೆಗೆ ಬೆಡ್ಗಳಿಗೆಲ್ಲ ಕವರ್ಗಳನ್ನ ಹಾಕಿ ರೆಡಿ ಮಾಡ್ಕೊಳ್ಳೋದು ಮಾಡ್ಕೋಬೋದು. ಇನ್ನು ಗುರುವಾರ ಶುಕ್ರವಾರ ಎಲ್ಲ ತಿಂಡಿಗೆ ಬೇಕಾಗಿರುವಂಥ ತಯಾರಿಗಳನ್ನು ಕೂಡ ಮಾಡ್ಕೋಬೇಕು. ನಮ್ಮ ಮನೆಯಲ್ಲಿ ತುಂಬ ತಿಂಡಿಗಳನ್ನೆಲ್ಲ ಮಾಡಬೇಕು ಇಡೋದಕ್ಕೆ. ಹಾಗಾಗಿ ಆದಷ್ಟು ಇವತ್ತು ನಾಳೆ ಕಂಪ್ಲೀಟಾಗಿ ಅಂತೂ ಕೆಲಸನ ಮುಗಿಸ್ಕೊಂಡೇ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ ಆದಷ್ಟು ಟ್ರೈ ಮಾಡ್ತೀನಿ. ಆಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ನೋಡೋಣ ಹೆಂಗಾಗುತ್ತೆ ಅಂತ. ಸೊ ಈ ರೀತಿಯಲ್ಲಿ ಇವತ್ತಿನ ದಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಮಿಸ್ ಮಾಡದೆ ನೋಡ್ತಾ ಇರಿ. ಎಷ್ಟು ಮಟ್ಟಕ್ಕೆ ಕೆಲಸ ಮುಗಿಸ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಟೈಮ್ ಬಂದು ಟೆನ್ ತರ್ಟಿ ಆಗಿದೆ. ನೋಡೋಣ, ಫೈವ್ ಅಷ್ಟರಲ್ಲಿ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫೈವ್ ಅಷ್ಟರಲ್ಲಿ ಅಂದರೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಬೆಡ್ಶೀಟ್ಗಳೆಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಮಾಪ್ ಮಾಡಿ ಸ್ನಾನ ಮುಗಿಸ್ಕೊಬಿಟ್ರೆ ಸ್ನಾನ ಮುಗಿಸ್ಕೊಂಡು ಪಾತ್ರೆ ತೊಳ್ಕೊಳ್ಳೋದಲ್ವ. ಹಾಗಾಗಿ ಹಿಂಗೆ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟು ಭಾಗ್ಯ ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಕೆಲಸನ ಮುಗಿಸ್ಕೋತೀನಿ. ಹೆಂಗೆ ಬರುತ್ತೆ ಇವತ್ತಿನ ದಿನ. ತುಂಬ ಅಂದರೆ ತುಂಬ ಬೇಜಾರೈತೈತೆ ಫ್ರೆಂಡ್. ಮೂರು ಮೂರು ದಿನಕ್ಕೂ ಕೆಲಸ ಜೊತೆಗೆ ಈ ಮಕ್ಕಳು ಹುಷಾರಿಲ್ಲದೆ ಇರೋದು ಯಾರಿಗೆ ಬೇಕು ಅನ್ನಿಸ್ಬಿಡುತ್ತೆ. ಅದು ಈ ಮೋಡ ಗಾಳಿ ಬೇರೆ, ಬಟ್ಟೆಗಳು ಒಣಗ್ತಾ ಇಲ್ಲ, ಬೆಡ್ಶೀಟ್ಗಳೆಲ್ಲನೂ ಒರೆಸ್ಕೊಡೋ ರಗ್ಗಳೆಲ್ಲ ಹಾಕ್ತಾ ಇದ್ದೀನಿ. ಏನು ಮಾಡುತ್ತೆ ಅಂತ ಗೊತ್ತಿಲ್ಲ. ಸಂಜೆ ತನಕ ಒಂದು ನಾಲ್ಕು ಗಂಟೆ ತನಕ ಸ್ವಲ್ಪ ಬಿಸಿಲು ಬರದೇ ಇದ್ರೂ ಪರವಾಗಿಲ್ಲ, ಸೋನೆ ಬರದೇ ಇದ್ದರೆ ಹಂಗು ಹಿಂಗು ಮಾಡಿ ಡ್ರೈ ವಾಶ್ ಮಾಡಿ ಮಾಡಿ ಒಣಗಿಸ್ಕೊಂಡು ಎತ್ತಿಟ್ಕೊಬಿಡ್ಬೋದು. ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳಿ.
ನೋಡ್ ನೋಡ್ತಿದ್ದಂಗೆ ಕೆಲಸ ಶುರು ಮಾಡಿಕೊಂಡೇ ಬಿಟ್ಟೆ. ಆಗಲೇ ಹೇಳ್ದಂಗೆ ಪಾತ್ರೆ ಎಲ್ಲ ಏನು ತುಂಬಿಟ್ಟಿದ್ನಲ್ಲ ಅದನ್ನೆಲ್ಲ ತೊಗೊಂಡೋಗಿ ಫಸ್ಟು ಹಿಂದೆ ಇಟ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ಪಾತ್ರೆಗಳನ್ನೆಲ್ಲ ಹಿಂದೆ ತೊಗೊಂಡೋಗ್ತಾ ಇದ್ದೆ. ಆಗಲೇ ನನ್ನ ಲಾಸ್ಟ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೆ, ನನ್ನ ಮಗನಿಗೂ ಕೂಡ ಹೆಲ್ತ್ ಅಪ್ಸೆಟ್ ಆಗಿದೆ, ಹಸ್ಬೆಂಡ್ಗೂ ಕೂಡ ಹೆಲ್ತ್ ಅಪ್ಸೆಟ್ ಆಗಿದೆ ಅಂತೇಳಿ. ಹಾಗೆ ಅವ್ರಿಗೆ ಆಯಿಲ್ ಜಾಸ್ತಿ ಯೂಸ್ ಮಾಡಿಲ್ಲದೆ ಇರುವಂಥ ತಿಂಡಿನೂ ಕೂಡ ಮಾಡಿಕೊಡ್ಬೇಕಾಗಿತ್ತು. ಸೊ ಸರಿ ಅಂತ ಹೇಳಿ ಅವರಿಗೂ ತಿಂಡಿ ಎಲ್ಲ ಮಾಡಿ ಅವ್ರಿಗೆ ತಿನ್ನಿಸಿ ಕಳಿಸಿ ಅದಾದಮೇಲೆ ನಾನು ಕೆಲಸನ ಶುರು ಮಾಡಿಕೊಂಡಿದ್ದು. ಪಾತ್ರೆ ಎಲ್ಲ ಆಚೆಗೆ ಹಾಕ್ಬಿಟ್ಟು ಬಂದುಬಿಟ್ಮೇಲೆ ಏನಪ್ಪ ಅಂತ ಅಂದರೆ ಫಸ್ಟಿಗೆ ಅಡುಗೆ ಮನೇನ ಕ್ಲೀನ್ ಮಾಡ್ಕೊಬಿಡೋಣ. ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡಾದಮೇಲೆ ಇನ್ನು ನೆಕ್ಸ್ಟ್ ಕೆಲಸನ ನೋಡೋಣ ಅಂತ ಹೇಳಿ ಬಂದೆ. ಫಿಲ್ಟರು ಕೂಡ ತುಂಬ ಅಂದರೆ ತುಂಬಾ ಗಲೀಜಾಗ್ಬಿಟ್ಟಿತ್ತು. ಎಷ್ಟು ಕ್ಲೀನ್ ಮಾಡಿದ್ರೂ ಕ್ಲೀನ್ ಆಗ್ತಾ ಇರಲಿಲ್ಲ. ಅದು ನಮ್ಮ ಒಂದು ಊರಿನ ನೀರೇನಿದೆ ಅದು ಒಂದು ಸ್ವಲ್ಪ ಜಾಸ್ತಿ ಅಂದರೆ ಜಾಸ್ತಿನೇ ಉಪ್ಪು ನೀರು ಅಂತ ಹೇಳ್ತಾರಲ್ಲ, ಮೇಲೆ ಡಸ್ಟೆಲ್ಲ ತುಂಬ ಕಟ್ಟುತ್ತೆ, ವೈಟ್ ವೈಟ್ ಪೌಡ್ರು ಥರ ಬರುತ್ತೆ. ಆ ರೀತಿ ನೀರು ನೀವು ಎಷ್ಟೇ ಕ್ಲೀನ್ ಮಾಡಿದ್ರು, ವಾರ ವಾರ ಕ್ಲೀನ್ ಮಾಡಿದರೂ ಅದು ಅದೇ ರೀತಿಯೇ ಗಲೀಜಾಗ್ತಾ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಕ್ಲೀನ್ ಮಾಡ್ಕೋತಾ ಇರಬೇಕು. ಇಲ್ಲ ಅಂತ ಅಂದರೆ ಆ ನೀರನ್ನು ಕುಡಿಯೋಕ್ಕೂ ಆಗಲ್ಲ, ಫಿಲ್ಟರ್ ನೀರನ್ನು ಕುಡಿಯೋಕ್ಕಾಗಲ್ಲ. ಅಷ್ಟು ಒಂದು ಚೇಂಜಸ್ನ ತಂದು ಕೊಡ್ಬು ತಂದು ಕೊಟ್ಬಿಡುತ್ತೆ. ಫಿಲ್ಟರು ಕೂಡ ಬೇಗನೆ ಹಾಳಾಗ್ಬಿಡುತ್ತೆ. ಫಿಲ್ಟರ್ನು ಕೂಡ ಅವಾಗವಾಗ ಸರ್ವಿಸ್ ಮಾಡಿಸ್ತಾನೆ ಇರಬೇಕು. ಸರಿ ಅಂತ ಹೇಳಿ ಫಸ್ಟು ನೀಟಾಗಿ ಫಿಲ್ಟರ್ನ ಕ್ಲೀನ್ ಮಾಡಿ ಇಟ್ಕೊಂಡೆ. ಕ್ಲೀನ್ ಮಾಡಿ ಇಟ್ಕೊಂಡ್ಮೇಲೆ ಇನ್ನು ಅಡುಗೆ ಮನೆ ಕ್ಲೀನಿಂಗ್ ಅಂತ ಅಂದರೆ ಇದ್ದೇ ಇರುತ್ತಲ್ವ, ಗೋಡೆಗಳೆಲ್ಲ ತೊಳ್ಕೊಬೇಕು, ಆಯಿಲೆಲ್ಲ ಆರಿರುತ್ತೆ, ಎಣ್ಣೆ ಎಣ್ಣೆ ಜಿಡ್ಡು ಥರನೇ ಇರುತ್ತೆ. ಅದನ್ನೆಲ್ಲ ನೀಟಾಗಿ ಸೋಪ್ ಹಾಕಿ ಬ್ರಷ್ ಮಾಡಿ ತೊಳ್ಕೊಳ್ಳೋದು ಅಂತಂದರೆ ಅದನ್ನು ಕ್ಲೀನಾಗಿ ಬಟ್ಟೆನಲ್ಲಿ ಬೇರೆ ಸೀಟ್ಕೋಬೇಕು. ಆವಾಗೆಲ್ಲ ಕಿಚನು ಅಂತ ಅಡುಗೆ ಮನೆ ಅಂತ ಅಂದರೆ ಬರ್ಲು ತೊಗೊಂಡು ನೀರು ಹಾಕ್ಕೊಂಡು ತೊಳ್ಕೊಬಂದರೆ ಆಗಿಬಿಡ್ತಿತ್ತು. ಇವಾಗ ನಾವು ಫ್ಯಾಷನಬಲಾಗಿ ಎಲ್ಲನೂ ಮಾಡ್ಕೊಳ್ಳೋದಕ್ಕೆ ಅಂತ ಹೋಗ್ತೀವಿ, ಅದಕ್ಕೆ ತಕ್ಕಂಗೆ ಕೆಲಸನೂ ಕೂಡ ಜಾಸ್ತಿ ಆಗ್ತವೆ. ಎಲ್ಲನೂ ಸೋಪ್ ಹಾಕಿ ಗೋಡೆಗಳೆಲ್ಲನೂ ತೊಳ್ಕೊಂಡು ಬಟ್ಟೆ ಎಲ್ಲ ಸೀಟ್ಕೊತಾ ಇದ್ದೆ. ನಾನು ಅಷ್ಟು ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನನ್ನ ಮಗನಿಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಅವನನ್ನು ಸ್ಕೂಲಿಗೆ ಕಳಿಸಿದ್ದೆ. ಅವ್ನು ತೀರಾ ಟೆಸ್ಟ್ ಇತ್ತು, ಅವ ಬಂದುಬಿಟ್ಟಿದ್ದ. ನಿನ್ನೆನೂ ಕೂಡ ಟೆಸ್ಟ್ ಇತ್ತು, ಅವನು ಕಳಿಸಿರಲಿಲ್ಲ, ತೀರಾ ಜ್ವರ ಬಂದಿದ್ದ ಕಾರಣ. ಇವತ್ತೂ ಕೂಡ ಇನ್ನು ಮಿಸ್ ಆಗುತ್ತಲ್ಲ ಅಂತ ಹೇಳಿ ತುಂಬ ಸುಸ್ತು ಪಡ್ತಾಯಿದ್ದ. ಆದರೂ ಪರವಾಗಿಲ್ಲ ಅಂತ ಕಳಿಸಿದ್ದೆ ಅಂತ ಹೇಳಿದ್ನಲ್ಲ ನಾನು ನಿಮಗೆ ಸ್ಕೂಲಿಗೆ ಕಳಿಸ್ದೆ ಅಂತ. ಆದರೆ ಅಲ್ಲಿ ಟೆಸ್ಟ್ ಬರೆದಾದ್ಮೇಲೆ ಅವನಿಗೆ ತೀರಾ ಕೂತ್ಕೊಳ್ಳೋಕ್ಕೂ ಆಗಲಿಲ್ವಂತೆ, ತೀರಾ ಸುಸ್ತು ಸುಸ್ತು ಅಂತಿದ್ದಂತೆ. ಹಂಗಾಗಿ ಕ್ಲಾಸ್ ಟೀಚರು ಕಾಲ್ ಮಾಡಿ ಟೆಸ್ಟ್ ಬರ್ದಾಗಿದೆ, ಬಂದು ಅವನನ್ನು ಕರ್ಕೊಂಡೋಗಿ, ಅವನಿಗೆ ಕೂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ತುಂಬ ಸುಸ್ತು ಅಂತ ಇದ್ದಾನೆ ಅಂತ ಅಂದರು. ಸರಿ ಅಂತ ಹೇಳಿ ಅವರಪ್ಪ ಹೋಗಿ ಅವನನ್ನು ಕೂಡ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಮೇಲೆ ಅವನಿಗೂ ಸ್ವಲ್ಪ ತಿನ್ನೋದಕ್ಕೆ ಕುಡಿಯೋದಕ್ಕೆ ಏನಾದರೂ ಕೊಟ್ಟು, ಸರಿ ನೀನು ಮಲ್ಕೊಳ್ಳಪ್ಪ ಸುಸ್ತು ಅಂತ ಇದೀ ಅಂತ ಹೇಳಿ ಅವನನ್ನು ಕೂಡ ಮಲಗಿಸ್ದೆ. ಅವನನ್ನು ಮಲಗಿಸ್ಬಿಟ್ಟು ಇನ್ನು ಮಿಕ್ಕಿದಂಥ ಕಿಚನ್ ಕ್ಲೀನಿಂಗ್ ಎಲ್ಲನೂ ಮುಗಿಸ್ಕೊಬಂದೆ. ಮುಗಿಸ್ಕೊಂಡು ಬಂದಮೇಲೆ ಇನ್ನೊಂದು ರೌಂಡು ಮನೆಯನ್ನೆಲ್ಲ ಬೆಡ್ಶೀಟ್ ಕೆಲಸ ಎಲ್ಲ ಮುಗೀತು. ಎಲ್ಲನೂ ಮಿಷಿನ್ಗೆ ಹಾಕಿ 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 ತೊಗೊಂಡೋಗಿ ಮೇಲೆ ಒಣಗಿ ಹಾಕ್ಬಿಟ್ಟು ಬಂದೆ.
ಸದ್ಯ ಏನಪ್ಪ ಅಂತ ಹೇಳಿದ್ರೆ, ಸಾರಿ ವಾಯ್ಸ್ ಕೊಡಬೇಕಾದ್ರೆ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಮಳೆ ಬರಲಿಲ್ಲ ಬೆಳಗ್ಗೆಯಿಂದನೂ ಕೂಡ, ಅದೊಂದು ಖುಷಿ ಆಯಿತು. ಸರಿ ಅಂತ ಹೇಳಿ ಮನೆಯೆಲ್ಲ ಮಾಪ್ ಮಾಡಿ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಪೂಜೆನೂ ಕೂಡ ಮುಗಿಸ್ಕೊಂಡೆ. ಸ್ನಾನ ಮಾಡ್ಕೊಬಂದಮೇಲೆ ಪೂಜೆ ಮಾಡಲಿಲ್ಲ ಅಂತಂದರೆ ಸಮಾಧಾನ ಆಗೋದಿಲ್ಲ ನೋಡಿ. ಹಾಗಾಗಿ ಸ್ನಾನ ಮಾಡ್ಕೊಬಂದು ಪೂಜೆನೂ ಮುಗಿಸ್ಕೊಂಡೆ. ಹಾಗೆ ನನ್ನ ಒಂದು ಕಿಚನ್ ಕಂಪ್ಲೀಟಾಗಿ ನೀಟಾಗಿ ಕ್ಲೀನಾಗಿದೆ ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ಮುಗಿಸಿ ಇವಾಗ ನಾನು ಪಾತ್ರೆನೂ ಕೂಡ ತೊಳ್ಕೊಬಿಡಬೇಕು. ಆಲೇ ಲೇಟ್ ಲೇಟ್ ನೈಟ್ ಏನೆಲ್ಲ ನೈಟ್ ಆಗಿದೆ. ನೈಟ್ ಬಂದು ಸಿಕ್ಸ್ ತರ್ಟಿ ಸೆವೆನ್ ಈ ಥರ ಟೈಮ್ ಆಗಿದೆ. ಸರಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಕೆಲ ಪಾತ್ರೆನೂ ತೊಳ್ಕೊಬಿಡೋಣ ಅಂತ ಹೇಳಿ ಹೋದೆ. ಪಾತ್ರೆನ ತೊಳ್ಕೊಂಡು ಅದ್ರ ಜೊತೆಗೆ ಬ ಏನು ಬೆಡ್ಶೀಟ್ಗಳೆಲ್ಲ ಒಣಗಿದ್ವು, ಅವನ್ನೆಲ್ಲ ತಂದು ಅಡುಗೆ ಮನೆಗೆ ಹಾಕಿದ್ದೆ. ಈಗ ಪಾತ್ರೆ ತೊಳ್ಕೊಂಡು ತೊಳ್ಕೊಂಡು ಹಂಗೆ ಸ್ವಲ್ಪ ಅಡುಗೆ ಕೆಲಸನೂ ಮಾಡ್ಕೋಬೇಕು. ಅಡುಗೆ ಅಂತಂದರೆ ಸಾಂಬಾರಿಗೇನು ರಿಸ್ಕ್ ತಗೊಳಕ್ಕೆ ಹೋಗಲಿಲ್ಲ. ಅಪ್ಪ ಮಗಂಗೆ ಹುಷಾರಿಲ್ಲದೆ ಇರೋ ಕಾರಣ ರಸಮ್ ಮಾಡಿದ್ದೆ, ಅದೇ ಇತ್ತು. ಅದೇನೇ ಇವಾಗ ಅಡ್ಜಸ್ಟ್ ಆಗುತ್ತೆ, ತಲೆ ಕೆಡಿಸ್ಕೊಳ್ಳೋದು ಬೇಡ. ರೈಸ್ ಒಂದು ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಪಾತ್ರೆ ತೊಳೆಯೋಕ್ಕೆ ಕೂತ್ಕೊಂಡೆ. ಇಷ್ಟೆಲ್ಲ ಪಾತ್ರೆ ಇವಾಗ ತೊಳೆದು ನೀಟಾಗಿ ಅವನ್ನೆಲ್ಲ ಜೋಡ್ಸೋಕ್ಕಾದರೆ ಜೋಡಿಸ್ತೀನಿ, ಇಲ್ಲ ಅಂತಂದರೆ ಜೋಡಿಸಲ್ಲ. ಸೊ ಫೈನಲಿ ಇಷ್ಟೆಲ್ಲ ಪಾತ್ರೆಗಳನ್ನು ಕೂಡ ಕೂತ್ಕೊಂಡು ತೊಳೆದು ಊಟ ಮಾಡುವಷ್ಟರಲ್ಲಿ ತೊಳೆದು ಮುಗಿಸ್ಕೊಂಡೆ. ಜೊತೆಗೆ ಅಡುಗೆ ಮಾಡ್ಕೊಂಡು ಮಾಡಿಕೊಂಡು ಈ ಪಾತ್ರೆ ಎಲ್ಲನೂ ತೊಳೆದು ಮುಗಿಸಿದ ಮೇಲೆ ಒಳಗಡೆ ಹೋಗಿ ಅಪ್ಪ ಮಗಂಗೆಲ್ಲ ಊಟನ ಕೊಟ್ಟು ಅವ್ರಿಗೆಲ್ಲ ಟ್ಯಾಬ್ಲೆಟ್ ಕೊಟ್ಟು ನಾನು ಕೂಡ ಊಟ ಮಾಡಿಕೊಂಡು ಮಲ್ಕೋಬೇಕಷ್ಟೇ. ತುಂಬ ಅಂದರೆ ತುಂಬಾ ರಿಸ್ಕ್ ಅನ್ನಿಸ್ತೈತೆ. ಅದೇ ಯಾವಾಗಲೇ ಹೇಳ್ದಂಗೆ ಬಿಸಿಲಿದ್ದದ ಕಾರಣ ಬೆಡ್ಶೀಟ್ ಒಂದು ಒಣಗ್ತು ಫ್ರೆಂಡ್ಸ್. ಇಷ್ಟ ಇವತ್ತಿನ ಒಂದು ವೀಡಿಯೋ. ಆದಷ್ಟು ಒಂದೊಂದಿಷ್ಟಿಷ್ಟು ಕ್ಯಾಪ್ಚರ್ನ ಹಿಡಿದು ನಮ್ಮ ಮನೆ ಒಂದು ಕ್ಲೀನಿಂಗ್ ಕೆಲಸನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅಫ್ಕೋರ್ಸ್ ಎಲ್ಲರ ಮನೆಯಲ್ಲೂ ಇದ್ದಿದ್ದೆ, ಎಲ್ಲ ಹೆಣ್ಮಕ್ಳುಗಳಿಗೂ ಇದ್ದಿದ್ದೆ ಜವಾಬ್ದಾರಿ ಅಂತಂದರೆ ಸುಮ್ಮನೆ ಖಂಡಿತವಾಗ್ಲೂ ಆಗೋದೇ ಇಲ್ಲ. ಸೊ ಇವಾಗ ನನಗಂತೂ ಫುಲ್ ಟಯರ್ಡ್ ಆಗಿದೆ, ಊಟ ಮಾಡಿ ಮಲಗಿದ್ರೆ ಸಾಕು ಅಂತ ಅನ್ನಿಸ್ತಾ ಇದೆ. ಪಾತ್ರೆ ಜೋಡಿಸ್ಲಿಕ್ಕಾಗಲಿಲ್ಲ, ಬೆಳಗ್ಗೆಗೆ ಜೋಡಿಸ್ಕೊತೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ like and share, comment. Thank you.